ಬೆಳಗಿನ ಸುಂದರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂಥ ಊರಿನ ಗುರು ಹಿರಿಯರೇ, SDMC ಅಧ್ಯಕ್ಷರಾದಂಥ ದೊಡ್ಡಬಸವ ಸಜ್ಜನ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಮಲ್ಲಪ್ಪ ಸರ್ ಅವರೇ, ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಅಡುಗೆ ಸಿಬ್ಬಂದಿ ವರ್ಗದವರೇ ಮತ್ತು ಮುಂದಿನ ಭವಿಷ್ಯದಲ್ಲಿ ಉಜ್ವಲವಾಗಿ ಬೆಳೆಯುವಂಥ ಈ ಶಾಲೆಯ ಮತ್ತು ವಿದ್ಯಾರ್ಥಿಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಈ ಒಂದು ಭಾರತದಾದ್ಯಂತ ಸಂಭ್ರಮ ಸಡಗರದಿಂದ ಪ್ರತಿ ವರ್ಷವೂ ಆಚರಿಸ್ತಾ ಬಂದಿದ್ದೀವಿ.
ಸರ್.
ಆಗಸ್ಟ್ 15, 1947ರಂದು ಭಾರತ ಸ್ವತಂತ್ರದ ನಂತರ ಆಗಸ್ಟ್ 29ರಂದು ಸಂವಿಧಾನ ಶಿಲ್ಪಿ ಎಂದೇ ಹೆಸರಾದ ಪ್ರಖ್ಯಾತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿ ನೇಮಕಾತಿಯನ್ನು ಮಾಡಲಾಗ್ತದೆ. ಮತ್ತು ನವೆಂಬರ್ 26, 1949ರಂದು ಅಂಗೀಕರಿಸಲ್ಪಟ್ಟ ಅನೇಕ ಪರಿಶೀಲನೆ ಮತ್ತು ತಿದ್ದುಪಡಿಗಳ ನಂತರ ಇದೇ ಜನವರಿ 26, 1950ರಂದು ಈ ದಿನದಂದೇ ಭಾರತ ಸಂವಿಧಾನ ಜಾರಿಗೆ ತರಲಾಗ್ತದೆ. ನೋಡಿ, ನೀವು ಕೇಳ್ಬೋದು, ಈ ದಿನದಂದೇ ಯಾಕೆ ಭಾರತ ಸಂವಿಧಾನ ಜಾರಿಗೆ ಬಂತು ಅಂತ. ಇದರಿಂದ ಒಂದು ಆಸಕ್ತಿಕರ ಹಿನ್ನೆಲೆ ಐತೆ, ಬಹುದೊಡ್ಡ ಆಸಕ್ತಿಕರ ಹಿನ್ನೆಲೆ ಐತೆ. ಭಾರತ ಸ್ವತಂತ್ರ ಚಳವಳಿಯಲ್ಲಿ ಜನವರಿ 26, 1929ರಂದು ಈ ಒಂದು ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತಹ ಪೂರ್ಣ ಸ್ವರಾಜ್ಯತೆಯನ್ನು ಹಾಕಿಕೊಳ್ಳುತ್ತೆ ಮತ್ತು ಈ ಒಂದು ಕಾಂಗ್ರೆಸ್ ಅಧಿವೇಶನ ಏರ್ಪಡಿಸ್ತಾರೆ. ಎಲ್ಲಿ ಏರ್ಪಡಿಸ್ತಾರಪ್ಪ ಅಂತಂದ್ರೆ ಲಾಹೋರ್ನಲ್ಲಿ ಏರ್ಪಡಿಸ್ತಾರೆ. ಲಾಹೋರ್ನಲ್ಲಿ ಈ ಒಂದು ಕಾಂಗ್ರೆಸ್ ಅಧಿವೇಶನ ಏರ್ಪಡಿಸಿ ಆ ಒಂದು ಅಧಿವೇಶನದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಆ ಒಂದು ಅಧಿವೇಶನದಲ್ಲಿ ಘೋಷಣೆಯನ್ನು ಕೂಗ್ತಾರೆ. ಅದು ಯಾವ ಘೋಷಣೆಪ್ಪ ಅಂತಂದ್ರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಪೂರ್ಣ ಸ್ವರಾಜ್ಯತೆಯನ್ನು ಹಾಕಿಕೊಂಡಂತ ಸಂದರ್ಭದಲ್ಲಿ ಆ ಒಂದು ಅಧಿವೇಶನದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಪೂರ್ಣ ಸ್ವರಾಜ್ಯ ದಿನ ಎಂದು ಘೋಷಣೆ ಮಾಡ್ತಾರೆ. ಪೂರ್ಣ ಸ್ವರಾಜ್ಯ ದಿನ ಎಂದು ಘೋಷಣೆ ಮಾಡುವುದರ ಜೊತೆಗೆ ಇದೇ ಕಾರಣಕ್ಕಾಗಿಯೇ ಭಾರತದ ಸ್ವಾತಂತ್ರ್ಯದ ನಂತರ ಈ ದಿನದಂದೇ ಭಾರತ ಸಂವಿಧಾನ ಜಾರಿಗೆ ತರಲಾಗ್ತದೆ. ನೋಡಿ, ಒಬ್ನು ಚಪ್ಪಲಿ ಹೊಲಿಯೋನು ಇರ್ತಾನೆ, ಹೆಂಡತಿ ಕೂಲಿ ಕೆಲಸ ಮಾಡ್ತಿರ್ತಾಳೆ. ಅವ್ರದ್ದು ಬಹಳ ಬಡತನ ಪರಿಸ್ಥಿತಿ. ಯಾವುದೋ ಒಂದು ಆಫೀಸ್ ಹತ್ರ ಚಪ್ಪಲಿ ಹೊಲಿತಾ ಬಂದಂತ ದುಡ್ಡಲ್ಲಿ ಜೀವನ ನಡೆಸ್ತಿರ್ತಾರೆ. ಆ ತಾಯಿ ಗಂಡನಿಗೆ ಊಟಕ್ಕೆ ಬಡಿಸ್ತಾ ಹೇಳ್ತಾಳೆ, "ರೀ, ನಾನು ಗರ್ಭಿಣಿ ಆಗಿದ್ದೀನಿ ರೀ" ಅಂತ. ಅವನಿಗೆ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಅವನಿಗೆ ದುಡ್ದು ದುಡ್ದು ಸಾಕಾಗೋಗುತ್ತೆ.
ಆ ತಾಯಿ ತನ್ನ ಗರ್ಭದಲ್ಲಿರುವ ಮಗುವಿನ ಬಗ್ಗೆ ಕನಸನ್ನ ಕಾಣ್ತಾಳೆ. ಸಂವಿಧಾನ ಬರೋಕ್ಕಿಂತ ಮುಂಚೆ, ಸಂವಿಧಾನ ನಮ್ಗೆ ಇನ್ನೂ ರಚನೆನೇ ಆಗಿರಲ್ಲ, ಆ ತಾಯಿ ತನ್ನ ಗರ್ಭದಲ್ಲಿರುವ ಮಗುವಿನ ಬಗ್ಗೆ ಕನಸನ್ನ ಕಾಣ್ತಾಳೆ. ಏನಂತಂದ್ರೆ, ನನ್ ಮಗನು ಜಾಸ್ತಿ ಅವರಪ್ಪನಂತೆ ಜಾಸ್ತಿ ಚಪ್ಪಲಿ ಹೊಲಿತಾನೆ, ನನ್ ಮಗನು ಜಾಸ್ತಿ ದುಡ್ಡು ಮಾಡ್ತಾನೆ, ನಮ್ ಬಡತನನ ನೀಗಿಸ್ತಾನೆ ಅಂತಕ್ಕಂಥದ್ದನ್ನ ಆ ತಾಯಿ ತನ್ನ ಮಗುವಿನ ಬಗ್ಗೆ ಸಂವಿಧಾನ ಬರೋಕ್ಕಿಂತ ಮುಂಚೆ ಕನಸನ್ನ ಕಾಣ್ತಾಳೆ. ಆದ್ರೆ ನೋಡಿ, ಅದೇ ತಾಯಿ ತನ್ನ ಗರ್ಭದಲ್ಲಿರುವ ಮಗುವಿನ ಬಗ್ಗೆ ಸಂವಿಧಾನ ಬರೋಕ್ಕಿಂತ ಮುಂಚೆ ಆ ರೀತಿ ಕನಸು ಕಂಡ್ರೆ, ಆದ್ರೆ ಸಂವಿಧಾನ ಬಂದ್ಮೇಲೆ ಮಗನ ಬಗ್ಗೆ ಕನಸನ್ನ ಕಾಣ್ತಾಳೆ. ನನ್ ಮಗನು ವಿದ್ಯಾವಂತನ ಆಗ್ತಾನೆ, ನನ್ ಮಗನು IAS ಮಾಡ್ತಾನೆ, ನನ್ ಮಗನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೆ ಆಗ್ತಾನೆ ಅಂತಕ್ಕಂಥದ್ದನ್ನ ಆ ತಾಯಿ ಕನಸು ಕಾಣ್ತಾಳೆ ಇದ್ದಾಳೆ. ಅಂದ್ರೆ ಸಂವಿಧಾನ ಬಂದ್ಮೇಲೆ ಇದೇ ಅಲ್ವಾ ಸಂವಿಧಾನಕ್ಕಿರೋ ತಾಕತ್ತು ಅಂದ್ರೆ, ಇದೇ ಅಲ್ವಾ ಸಂವಿಧಾನಕ್ಕಿರೋ ನಂಬಿಕೆ ಅಂದ್ರೆ, ಇದೇ ಅಲ್ವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ನಮಗೆಲ್ಲ ಧೈರ್ಯ ಅಂತಂದ್ರೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಜಾತಿಗಷ್ಟೇ ಸೀಮಿತ ಆದಂತ ವ್ಯಕ್ತಿ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಜಾತಿಗಷ್ಟೇ ಸೀಮಿತ ಆದಂತ ವ್ಯಕ್ತಿ ಅಲ್ಲ. ಭಾರತ ದೇಶದಲ್ಲಿ ಇವತ್ತು ವಿದ್ಯೆ ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಅರಿವು ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಸಂವಿಧಾನ ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಸಾಧನೆ ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಕ್ರಾಂತಿ ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಸಂಘಟನೆ ಅಂದ್ರೆ ಅಂಬೇಡ್ಕರ್, ಭಾರತ ದೇಶದಲ್ಲಿ ಇವತ್ತು ಧ್ವನಿ ಇಲ್ಲದವರಿಗೆ ಧ್ವನಿ ಎತ್ತಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಏಕೈಕ ಮಹಾನ್ ವ್ಯಕ್ತಿ ಯಾರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಗೆ ನಿಜವಾದ ಸ್ಫೂರ್ತಿದಾಯಕ ವ್ಯಕ್ತಿ. ಯಾಕಂತಂದ್ರೆ ಈ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ, ಈ ಸಮಾಜದಲ್ಲಿ ನಾವು ತಲೆ ಎತ್ತಿ ನಡೀತಾ ಇದೀವಿ ಅಂದ್ರೆ ಇದು ಅವ್ರು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಯೂನಿವರ್ಸಿಟಿ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿ. ಆ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ 6 ಜನ ಬುದ್ಧಿವಂತ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. 6 ಜನ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡುವಂತರಲ್ಲಿ ಆ 6 ಜನ ವಿದ್ಯಾರ್ಥಿಗಳಲ್ಲಿ ನಂಬರ್ 1 ಸ್ಥಾನ ಯಾರಿಗೆ ಕೊಡಬೇಕು ಅಂತಂದಾಗ ಅವ್ರು ಬರೆದ ಹೆಸರೇ ನೋಡಿ, ಮಕ್ಕಳು ಕೇಳಿಸ್ಕೊಳ್ಳಿ, ಯಾರನ್ನ ನಾವು ಕೀಳು ಜಾತಿ ಅಂತ ಹೊರ ಹಾಕ್ತಿದ್ವು, ಯಾರನ್ನ ನಾವು ಕೀಳು ಜಾತಿ ಅಂತ ಮುಟ್ಟದೆ ನಾವು ದೂರ ಹೋಗ್ತಿದ್ವು, ಯಾರನ್ನ ಅವನು ಆ ಜಾತಿಯವನು ಶಾಲೆಯಲ್ಲಿ ಕೂಡೋಕೆ ಅರ್ಹನಲ್ಲ, ಯೋಗ್ಯನಲ್ಲ ಅಂತ ಅವನು ದೂರ ಹೇಳ್ತಿದ್ವು, ಅದೇ ನಂಬರ್ 1 ಸ್ಥಾನದಲ್ಲಿ ಭಾರತಾನ್ವಿತ ಪ್ರತಿಭಾವಂತ ವಿದ್ಯಾರ್ಥಿ ಅಂತ ಆ ಜಗತ್ತಿನ ಅತಿ ಶ್ರೇಷ್ಠ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಘೋಷಣೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಘೋಷಣೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ, ಓದು ಓದು ಓದು, ಶತ್ರುಗಳು ಎದುರುವುದು ನೀನು ಹಾಕಿಕೊಂಡಿರುವಂತ ಬ್ರಾಂಡೆಡ್ ಬಟ್ಟೆಗಳಿಗೆಲ್ಲ, ಶತ್ರುಗಳು ಎದುರುವುದು ನೀನು ಹಾಕಿಕೊಂಡಿರುವಂತ ಬ್ರಾಂಡೆಡ್ ಶೂಗಳಿಗೆಲ್ಲ, ಶತ್ರುಗಳು ಎದುರುವುದು ಮಾತ್ರ ನಿನ್ನಲ್ಲಿರುವ ವಿದ್ಯೆ ಮತ್ತು ಜ್ಞಾನಕ್ಕಂತಕ್ಕಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನೆನೆಸ್ತಾ ಈ ವೇದಿಕೆ ಮೇಲೆ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.